ಶ್ರೀ ಸ್ವಯಂ ಭುವನೇಶ್ವರ ಸ್ವಾಮಿ ದೇವಾಲಯದ ಕಾವಡಿ ಜಾತ್ರೆಯ ಮಹಿಮೆ. ಸ್ಥಳ ಮಡಿವಾಳ ಗ್ರಾಮ, ಕ್ಯಾಸಂಬಳ್ಳಿ ಹೋಬಳಿ, ಕೆಜಿಎಫ್ ತಾಲೂಕು, ಕೋಲಾರ ಜಿಲ್ಲೆ. ದಿನಾಂಕ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ದಿನ ಮಡಿವಾಳದಲ್ಲಿ ಕಾವಡಿ ಜಾತ್ರೆ ವಿಜೃಂಭಣೆಯಿಂದ ನಡೆಯಲಿದೆ. ಪ್ರತಿ ವರ್ಷ ಈ ದೇವಾಲಯದಲ್ಲಿ ನಡೆಯಲಿರುವ ಕಾವಡಿ ಜಾತ್ರೆಯ ಪವಾಡಗಳ ಮಹಿಮೆಯನ್ನ ನೋಡಲು ಜನ ಹೊರ ರಾಜ್ಯಗಳಿಂದ ನಾನಾ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕುಟುಂಬ ಸಮೇತ ಆಗಮಿಸಿ ತಮ್ಮ ಹರಕೆ ಕೋರಿಕೆಗಳನ್ನು ಈಡೇರಿಸುತ್ತಾರೆ. ಈ ಕಾವಡಿ ಜಾತ್ರೆಯಲ್ಲಿ ವಿಭಿನ್ನ ರೀತಿಯಲ್ಲಿ ಕಾವಡಿ ಭಕ್ತಾದಿಗಳು ತಮ್ಮ ದೇಹಕ್ಕೆ ತ್ರಿಶೂಲಗಳನ್ನು ಚುಚ್ಚಿಕೊಂಡು ಹರಕೆ ತೀರಿಸುತ್ತಾರೆ. ಕೆಲವರು ದೇವರ ರಥವನ್ನ ಎಳೆಯುತ್ತಾರೆ. ಅನೇಕ ರೀತಿಯ ಹರಕೆಗಳನ್ನು ಕೋರಿಕೆಗಳನ್ನು ಅರ್ಪಿಸುತ್ತಾರೆ. ಭಕ್ತಾದಿಗಳು ಮಡಿವಾಳ ಕಾವಡಿ ಜಾತ್ರೆಯಲ್ಲಿ ಕುರುಬರ ಸಂಘದಿಂದ ತಲೆಯ ಮೇಲೆ ತೆಂಗಿನಕಾಯಿಗಳನ್ನು ಕೆಲ ಭಕ್ತಾದಿಗಳು ಮೇಲೆ ಹೊಡೆಯುವುದು ಹರಕೆ ಮಾಡಿಕೊಂಡಿರುತ್ತಾರೆ. ಸುಮಾರು ವರ್ಷಗಳ ಇತಿಹಾಸ ಹೊಂದಿರುವ ಈ ಪುರಾತನ ಶ್ರೀ ಸ್ವಯಂ ಭುವನೇಶ್ವರ ಸ್ವಾಮಿ ದೇವಾಲಯದ ಮಹಿಮೆ ಅಪಾರ. ಈ ದೇವಾಲಯಕ್ಕೆ ಬಂದು ಭಕ್ತಾದಿಗಳು ತಮ್ಮ ಹರಕೆ ಕೋರಿಕೆಗಳನ್ನ ಭಕ್ತಿಯಿಂದ ಬೇಡಿಕೊಂಡ್ರೆ ತಮ್ಮ ಎಲ್ಲ ಸಮಸ್ಯೆಗಳು ಈಡೇರುತ್ತದೆ. ಈ ದೇವಾಲಯದಲ್ಲಿ ಕಾವಡಿ ಜಾತ್ರೆಯಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿದೆ. ವೀರಗಾಸೆ ಕುಣಿತ, ಯಕ್ಷಗಾನ, ದೇವರ ಪಲ್ಲಕ್ಕಿಗಳು, ಭಕ್ತಾದಿಗಳಿಂದ ಕಾವಡಿ ಮೆರವಣಿಗೆ, ವಿಭಿನ್ನ ಕಾರ್ಯಕ್ರಮಗಳು ಈ ದೇವಾಲಯದಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ. ಈ ದೇವಾಲಯಕ್ಕೆ ಒಮ್ಮೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಮುಕ್ತಿ ಸಿಗುವುದು ಖಚಿತ ಭಕ್ತಾದಿಗಳೇ, ಇದು ಸತ್ಯ. ಭಕ್ತಾದಿಗಳು ದೇವರಿಗೆ ಸೇವೆ ಸಲ್ಲಿಸಬಹುದು. ಹೂವಿನ ಅಲಂಕಾರ, ಅನ್ನ ಸಂತರ್ಪಣೆ, ಪಲ್ಲಕ್ಕಿ ಉತ್ಸವ, ಬಾಣವೇಡಿಕೆ, ಅಭಿಷೇಕಗಳು. ಭಕ್ತಾದಿಗಳು ಈ ಸೇವೆಗಳನ್ನು ಮಾಡಿಸುವವರು ಎರಡು ದಿನಗಳ ಮುಂಚಿತವಾಗಿ ದೇವಾಲಯದ ಆಡಳಿತ ಮಂಡಳಿಗೆ ತಿಳಿಸತಕ್ಕದ್ದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಎಂಟು ನಾಲ್ಕು ಐದು ಸೊನ್ನೆ ಒಂದು ಐದು ಮೂರು ಸೊನ್ನೆ ಎಂಟು. ಈ ದೇವಾಲಯದಲ್ಲಿ ನಡೆಯುವ ಕಾವಡಿ ಜಾತ್ರೆಗೆ ಪ್ರಚಾರ ಸಹಕಾರ ನೀಡುವವರು ಶ್ರೀ ಸ್ವಯಂ ಭುವನೇಶ್ವರ ಸ್ವಾಮಿ ಭಜನೆ ಕಮಿಟಿ, ಮಡಿವಾಳ.